ಎಲ್ಲರಿಗೂ ನಮಸ್ಕಾರ. ಪುತ್ತೂರಿನ ಇತಿಹಾಸ ಪ್ರಸಿದ್ಧ ಶ್ರೀ ಮಹಾತೋಬರ ಮಹಾಲಿಂಗೇಶ್ವರ ದೇವಸ್ಥಾನದ ವಾರ್ಷಿಕ ಜಾತ್ರೋತ್ಸವ ಪ್ರಾರಂಭವಾಗಿದೆ. ಎಂದಿನಂತೆ ದಿನಾಂಕ 10ರಿಂದ 20ರ ತನಕ ಪುತ್ತೂರಿನಲ್ಲಿ ಜಾತ್ರೆಯ ಸಡಗರ. ಹತ್ತೂರಿನಲ್ಲಿ ಪ್ರಸಿದ್ಧಿಯಾಗಿರುವಂತಹ ಈ ಒಂದು ಜಾತ್ರೆಗೆ ಲಕ್ಷಾಂತರ ಜನರು 10 ದಿವಸದಲ್ಲಿ ಭೇಟಿ ನೀಡ್ತಾರೆ. ಇಂಥ ಒಂದು ಸಂದರ್ಭದಲ್ಲಿ ಭಕ್ತರಿಗೆ ಅನುಕೂಲವಾಗುವಂಥ ಎಲ್ಲ ವ್ಯವಸ್ಥೆಗಳನ್ನು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ವ್ಯವಸ್ಥಾಪನಾ ಮಂಡಳಿಯವರು, ಮುಖ್ಯವಾಗಿ ಶ್ರೀ ಪಂಜಿಗುಡ್ಡೆ ಈಶ್ವರ ಭಟ್ರವರ ನೇತೃತ್ವದಲ್ಲಿ ಹಾಗೂ ಪುತ್ತೂರಿನ ಶಾಸಕರು ಶ್ರೀ ಅಶೋಕ್ ಕುಮಾರ್ ರೈ ಅವರ ಒಂದು ಮುತುವರ್ಜಿಯಲ್ಲಿ ಈ ಸಲ ಬಹಳ ಉತ್ತಮವಾಗಿ ಮಾಡಿದ್ದಾರೆ. ಇದಕ್ಕೆ ಉದಾಹರಣೆಯಾಗಿ ಹೇಳುವುದಾದರೆ, ಒಂದು ಅನ್ನದಾನದ ವ್ಯವಸ್ಥೆಯ ಒಂದು ಜಾಗವನ್ನು ಉತ್ತಮವಾಗಿ ವ್ಯವಸ್ಥಿತವಾಗಿ ಮಾಡಿ ಅದನ್ನು ಎಲ್ಲ ಜನರಿಗೂ, ಸಾವಿರಾರು ಜನರಿಗೆ, ಲಕ್ಷಾಂತರ ಜನರಿಗೆ ನಿತ್ಯವೂ ಅನ್ನದಾನವನ್ನು ಸುವ್ಯವಸ್ಥಿತವಾಗಿ ಯಾವುದೇ ಒಂದು ನೂಕುನುಗ್ಗಲಿಲ್ಲದೆ ಕೊಡುವಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇದೊಂದು ಬಹಳ ಈ ವರ್ಷದ ಬಹಳ ವಿಶೇಷವಾದಂಥ ಒಂದು ವ್ಯವಸ್ಥೆ. ಅದೇ ರೀತಿ ಪುತ್ತೂರು ಇಡೀ ಪೇಟೆಯನ್ನು ಶೃಂಗಾರ ಮಾಡಿದ್ದಾರೆ. ದೇವಸ್ಥಾನದಲ್ಲಿ ಸಹ ಉಳಿದ ವ್ಯವಸ್ಥೆಗಳು ಸಹ ಬಹಳ ಅಚ್ಚುಕಟ್ಟಾಗಿ ನಡೆದಿದೆ. ಅದೇ ರೀತಿ 17ಕ್ಕೆ ನಾವು ಕೇಳಿದ ಹಾಗೆ ಈ ಸಲ ಪುತ್ತೂರಿನ ಬೆಡಿ ಸಹ ಇನ್ನಷ್ಟು ವಿಜೃಂಭಣೆಯಿಂದ ನಡೀಲಿಕ್ಕಿದೆ ಅಂತ ತಿಳಿದು ಬಂದಿದೆ. ಇಂಥ ಒಂದು ವ್ಯವಸ್ಥೆಯು ಪುತ್ತೂರಿಗೆ ಶ್ರೀ ದೇವರ ಒಂದು ಮಹಾಲಿಂಗೇಶ್ವರ ಈ ಒಂದು ಜಾತ್ರೆಯು ಒಂದು ಉತ್ತಮವಾಗಿ ನಡೆಯುವಂಥದ್ದು. ಎಲ್ಲ ಜನರು, ಎಲ್ಲ ಭಕ್ತರು ಬಂದು ಶ್ರೀ ದೇವರ ದರ್ಶನ ಪಡೆಯುವಂಥ ಒಂದು ಅವಕಾಶ ಸಿಗುವಂತೆ ಮಾಡಿದಂಥ ಉತ್ತಮವಾಗಿ ವ್ಯವಸ್ಥೆಯನ್ನು ಮಾಡಿದಂಥ ವ್ಯವಸ್ಥಾಪನಾ ಮಂಡಳಿಗೂ ನಾನು ಎಲ್ಲರ ಪರವಾಗಿ ಒಂದು ಧನ್ಯವಾದಗಳನ್ನು ಹೇಳ್ತೇನೆ. ಅವರಿಗೂ ಸಹ ದೇವರ ಆಶೀರ್ವಾದ ಸಿಗಲಿ. ಪುತ್ತೂರಿನ ಈ ಒಂದು ಜಾತ್ರೆಯು ಬಹಳ ವಿಜೃಂಭಣೆಯಿಂದ ನಡೆದು ಹತ್ತೂರಿನಲ್ಲಿ ಪ್ರಸಿದ್ಧಿ ಆಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ ಇದ್ದೆ. ಮತ್ತೊಂದು ವಿಶೇಷ ಅಂತ ಹೇಳಿದರೆ ಪುತ್ತೂರಿನ ಸಂತೆ, ಜಾತ್ರಾ ಗದ್ದೆಯಲ್ಲಿ ನಡೆಯುವಂಥ ಸಂತೆ. ಕಳೆದ ಕೆಲವು ವರ್ಷಗಳಿಂದ ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆ ನಾನು ಕೇಳಿದಾಗೆ ತುಂಬ ತೊಂದರೆ ಆಗ್ತಿತ್ತು. ಯಾಕೆಂದರೆ ಅಲ್ಲಿಯ ಬಾಡಿಗೆ ತುಂಬ ಜಾಸ್ತಿ ಇರ್ತಿತ್ತು, ಅದರಲ್ಲಿ ಮಧ್ಯವರ್ತಿಗಳೆಲ್ಲ ತುಂಬ ನುಸುಳ್ತಾ ಇದ್ದರು. ಈ ಸಲ ಅದನ್ನು ಸಹ ಒಂದು ವ್ಯವಸ್ಥಿತವಾಗಿ ಮಾಡಿದ್ದಾರೆ. ಯಾವುದೇ ಮಧ್ಯವರ್ತಿಗಳಿಗೆ ಜಾಸ್ತಿ ಅವಕಾಶ ಇಲ್ಲದ ಹಾಗೆ ತುಂಬ ಅತಿ ಕಡಿಮೆ ದರದಲ್ಲಿ ಎಲ್ಲರಿಗೂ ಒಂದು ವ್ಯಾಪಾರ ಸಿಗುವ ಹಾಗೆ ಮಾಡಿದ್ದಾರೆ. ಬಹಳ ಒಂದು ಉತ್ತಮವಾದ ಒಂದು ಕೆಲಸ ಅಂತ ಹೇಳ್ಬೋದು ಇದು. ಅದೇ ರೀತಿ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೂ ಸಹ ಕೇಳಿದವರಿಗೆ ಎಲ್ರಿಗೂ ಕೊಟ್ಟಿದ್ದೇವೆ ಅಂತ ಹೇಳಿದ್ದಾರೆ. ಅದರಿಂದ ಎಲ್ಲರಿಗೂ ಒಂದು ಅವಕಾಶವನ್ನು ನೀಡುವಂಥ ಒಂದು ಕೆಲಸ ಆಗಿದೆ. ಪ್ರತಿನಿತ್ಯ ಭಜನೆಯೂ ಸಹ ನಡೀತಾ ಇದೆ. ಎಲ್ಲ ಭಜನಾ ಮಂಡಳಿಗಳಿಗೂ ಅವಕಾಶ ಕೇಳಿದವರಿಗೆ ಎಲ್ಲರಿಗೂ ಕೊಟ್ಟಿದ್ದಾರೆ ಅಂತ ತಿಳಿದುಕೊಂಡಿದ್ದೇನೆ. ಒಂದು ಬಹಳ ಉತ್ತಮವಾಗಿ ವ್ಯವಸ್ಥಿತವಾಗಿ ನಡೆಸುವಂಥ ಒಂದು ಈ ಒಂದು ಜಾತ್ರಾ ಮಹೋತ್ಸವ ಖಂಡಿತವಾಗಿ ಇವರ ಮುತುವರ್ಜಿಯಿಂದ ವಿಶೇಷವಾಗಿ ಈ ವ್ಯವಸ್ಥಾಪನಾ ಮಂಡಳಿ ಹಾಗೂ ಶಾಸಕರ ನೇತೃತ್ವದಲ್ಲಿ ನಡೀತಾ ಇದೆ. ಬಹಳ ಖುಷಿಯ ಸಂಗತಿ. ಇನ್ನಷ್ಟು ಕೆಲಸಗಳು ಇದೇ ರೀತಿ ನಡೆಯಲಿ ಅಂತ ನಮ್ಮೆಲ್ಲರ ಆಶಯ.